ಹಾಯ್ ಎಲ್ಲರಿಗೂ ನಮಸ್ತೆ. ನಾನು ನಿಮ್ಮ ಶ್ರೀದೇವಿ. ಇದು ನನ್ನ ತವರು ಮನೆ ದೀಪಾವಳಿಯ ಹಬ್ಬದ ವಿಡಿಯೋ. ಅದು ನಾನು ನನ್ನ ಮಗ ದೀಪ ಎಲ್ಲ ಹಚ್ತಿದ್ದು. ಇದು ನನ್ನ ನನ್ನ ಅಣ್ಣ ಮತ್ತು ನನ್ನ ತಮ್ಮ. ಆರತಿ ಬೆಳಗ್ತಿರೋದು ನನ್ನ ಅಣ್ಣ, ಆ ಕಡೆ ಬಾಜು ನಿಂತಿರೋದು ನನ್ನ ತಮ್ಮ.
ಏ ಹಾಡಿ.
ಅವ್ರ ಕಡೆಯಿಂದನೇ ಮಂಗಳಾರತಿ ಆಡಿಸ್ತೀನಿ.
ಆಡ್ತಾನ ನೋಡಿ ಈಗ.
ಹಿಡ್ಕೋಬೇಕು ಅಮ್ರಪ್ಪ.
ಹ್ಞೂ ಹಿಡ್ಕೊ ಅಂಬ್ರೀಷ, ಮ್ಯಾಕೆ ಎತ್ತಿ ಹಿಡ್ಕೊ.
ಅವು ಕಾಣಂಗೆ ಹಿಡ್ಕೊಲೆ ಅಪ್ಪಾಜಿ.
ಜ್ಞಾನಂ ಜ್ಞಾನಪೂರ್ಣಂ ಜ್ಯೋತಿ, ನಿರ್ಮಲವಾದ ಮನವೇ ಕರ್ಪೂರದಾರ್ತಿ. ಜ್ಞಾನಂ ಜ್ಞಾನಪೂರ್ಣಂ ಜ್ಯೋತಿ, ನಿರ್ಮಲವಾದ ಮನವೇ ಕರ್ಪೂರದಾರ್ತಿ. ಅನುದೀನ ಗುರುವಿನ ಅನುರಾಗ ಭಕ್ತಿಯಲಿ, ಅನುದೀನ ಗುರುವಿನ ಅನುರಾಗ ಭಕ್ತಿಯಲಿ, ಜನನ ಮರಣ ರಹಿತ ಜಂಗಮಕ್ಕೆ ಬೆಳಗಿರಿ. ಜ್ಞಾನಂ ಜ್ಞಾನಪೂರ್ಣಂ ಜ್ಯೋತಿ. ಹಾ, ಈ ಜೆ ಜೆ ಮಾಡುವ ಬಾ, ಹಿಂಗ್ ಹಿಂಗ್ ಮಾಡ, ಜೆ ಜೆ ಮಾಡ.
ಆಯಿತು. ಇದು ನನ್ನ ಅಕ್ಕನ ಮಗಳು ತ್ರಿಷಿಕಾ.
ಗೌರ್ಗಾರಲ್ಲ ಅಮ್ರಗುಂಡಯ್ಯ ಮತ್ ಮಲೆ ಹೋಗಿ ಹೋಗ್ಯಾನ. ಹಾ ಅಮ್ಮ.
ಹಾಂ, ಸೇಮ್ ಸೇಮ್ ಮಾಡ ತ್ರಿಷಾ.
ಹಿಂಗ್ ಮಾಡ, ಹಿಂಗ ಹಿಂಗ ಹಿಂಗ
ನನ್ನ ತಂದೆ ಮತ್ತು ನನ್ನ
ಇಲ್ಲ ನೋಡಲೆ.
ಹಿಂಗ.
ಅಕ್ಕನ ಮಗಳು.
ಹಿಂಗಿಲ್ಲ.
ಎಡ ಬರ್ತರಿ ರಕ್ತ ಬರ್ತಾ ರಕ್ತ ಕಾಣಕತ್ತ ಏನಿವ.
ಈ ರೀತಿ ನಮ್ಮ ದೀಪಾವಳಿ ಆಯಿತು. ನಿಮ್ಮದು ಯಾವ ರೀತಿ ಆಯಿತು ಅಂತ ಹೇಳಿ.
Same same same.